ಚಂದನ ಹೋದ ನಂತರ ಬಂಟಿಗೆ ಕಾಲ್ ಮಾಡ್ತಾನೆ ವಿರಾಟ್. ಅಷ್ಟರಲ್ಲಿ ಅಲ್ಲಿಗೆ ಬಂದ ನಿಖಿಲ್ ವಿರಾಟ್ ಕಡೆ ನೋಡ್ತಾ ಇರ್ತಾನೆ. ಬಂಟಿ ಕಾಲ್ ರಿಸೀವ್ ಮಾಡಿದ ಮೇಲೆ ಚಂದನ ಜಾಗ್ರತೆ ಅಂತ ಕೆಲವು ನಿಮಿಷ ಮಾತಾಡಿ ಕಾಲ್ ಕಟ್ ಮಾಡಿ ನಿಖಿಲ್ ಕಡೆ ನೋಡ್ತಾನೆ. ಏನಾಯಿತು, ಬಂಟಿಗೆ ಯಾಕೆ ಕಾಲ್ ಮಾಡಿದೆ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ನಿಖಿಲ್ ಕೇಳ್ತಾನೆ. ಏನಿಲ್ಲ, ವಿಷಯ ಏನಂದರೆ ಹೇಳು ವಿರಾಟ್ ಅಂತ ನಿಖಿಲ್ ಕೇಳ್ತಾನೆ. ಆ ಮೋಹನ್ ರಾವ್ಗೆ ತನ್ನ ಮಗನನ್ನು ನಾನು ಬದುಕಿರುವಾಗಲೇ ಹೂತು ಹಾಕಿದ್ದೀನಿ ಅಂತ ತಿಳಿಯಿತು. ಮಗ ಸತ್ತನೆಂದು ಅವನು ಹುಚ್ಚನಾಗಿದ್ದಾನೆ. ಅದಕ್ಕೆ ಅವನು ಚಂದನಾಳಿಗೆ ಹಾನಿ ಮಾಡೋದಕ್ಕೆ ನೋಡ್ತಿದ್ದಾನೆ. ನೀನು ಭಯಪಡ್ತಿದ್ಯಾ? ಆರ್ ಡಿ ಯಾರಿಗೂ ಭಯಪಡೋದಿಲ್ಲ ಅಂತ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ ವಿರಾಟ್. ಆದರೆ ಈಗಾಗಲೇ ನನ್ನ ಚಂದನ ಒಮ್ಮೆ ಸಾವು ಬದುಕಿನ ನಡುವೆ ಹೋಗಿ ಬಂದಿದ್ದಾಳೆ. ಈಗ ನಾನು ಯಾವುದೇ ಚಾನ್ಸ್ ತೆಗೆದುಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾದರೆ ಈಗ ನೀನೇನು ಮಾಡ್ತೀಯಾ? ಕುರ್ಚಿಯಿಂದ ಎದ್ದು ಗ್ಲಾಸ್ ವಾಲ್ ಹತ್ರ ಹೋಗಿ ಅಲ್ಲಿಂದ ಹೊರಗೆ ನೋಡ್ತಾ ಈ ಸೇಡನ್ನು ಅಂತ್ಯಗೊಳಿಸೋಕೆ ನೋಡ್ತಿದ್ದೀನಿ. ಆ ಮೋಹನ್ ರಾವ್ ಸಾವಿನ ತೀರ ಹತ್ತಿರದಲ್ಲಿದ್ದಾನೆ. ಈಗ ಅವನಿಗೆ ಶಿಕ್ಷೆ ನೀಡೋ ಸಮಯ ಬಂದಿದೆ. ಯಾಕಂದ್ರೆ ಅವನೇ ನನ್ನ ದೊಡ್ಡ ಶತ್ರು ಅಂತ ಗಂಭೀರವಾಗಿ ಹೇಳ್ತಾನೆ ವಿರಾಟ್. ಅವನ ಧ್ವನಿ ಎಷ್ಟು ಡೇಂಜರ್ ಆಗಿತ್ತಂದರೆ ಒಂದು ಕ್ಷಣ ನಿಖಿಲ್ ಕೂಡ ಭಯಪಡ್ತಾನೆ. ಚಂದನ ಮನೆಗೆ ಹೋದ್ಮೇಲೆ ತನ್ನ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೆಳಗೆ ಬರ್ತಾಳೆ. ತನಗೆ ಇಂದು ವಿರಾಟ್ ಅವರಿಗಾಗಿ ಏನಾದರೂ ಸ್ಪೆಷಲ್ಲಾಗಿ ಅಡುಗೆ ಮಾಡಬೇಕನ್ಸಿ ನೇರವಾಗಿ ಕಿಚನ್ಗೆ ಹೋಗ್ತಾಳೆ. ಮೇಡಮ್ ನೀವಿಲ್ಲಿ? ಕೆಲಸದವಳು ಕೇಳ್ತಾಳೆ. ಹ್ಞೂ, ನಾನು ವಿರಾಟ್ ಅವರಿಗಾಗಿ ಫುಡ್ ಪ್ರಿಪೇರ್ ಮಾಡ್ತೀನಿ, ನೀನು ಹೊರಗೆ ಹೋಗು. ಓಕೆ ಮೇಡಮ್ ಅಂತ ಹೋಗ್ತಿದ್ದ ಕೆಲಸದವಳನ್ನ ತಡೆದು ಇನ್ನೊಬ್ಬ ಕೆಲಸದವಳು ಎಲ್ಲಿ ಕಾಣಿಸ್ತಿಲ್ಲ ಅಂತ ಕೇಳ್ತಾಳೆ. ಸರ್, ಅವಳನ್ನ ಕೆಲಸದಿಂದ ತೆಗೆದುಹಾಕಿದ್ದಾರೆ ಮೇಡಮ್. What ಅಂತ ಶಾಕ್ ಆಗ್ತಾಳೆ ಚಂದನ. ಸ್ವಲ್ಪ ಸಮಯದ ನಂತರ ಓಕೆ ನೀನು ಹೋಗು ಅಂತ ಚಂದನ ಹೇಳಿದ ಮೇಲೆ ಅವಳಲ್ಲಿಂದ ಹೋಗ್ತಾಳೆ. ನಾನು ವಿರಾಟ್ ಅವ್ರಿಗೆ ಹೇಳಿದ್ದೆ ಆ ಕೆಲಸದವಳಿಗೆ ಏನು ಮಾಡಬೇಡಿ ಅಂತ, ಆದರೂ ಕೆಲಸದಿಂದ ತೆಗೆದು ಹಾಕಿದ್ದಾರೆ ಅಂತ ಅಡುಗೆಯಲ್ಲಿ ಬಿಸಿ ಆಗ್ತಾಳೆ ಚಂದನ. ಆ ಕೆಲಸದವಳ ಬಗ್ಗೆ ಅಯ್ಯೋ ಅನಿಸುತ್ತೆ. ಆದರೆ ಇಲ್ಲಿ ಚಂದನಾಳಿಗೆ ತಿಳಿಯದ ವಿಷಯ ಏನಂದರೆ ಆ ಕೆಲಸದವಳನ್ನ ಸಾಯಿಸದೆ ಬಿಟ್ಟಿದ್ದೆ ಅವಳ ಜೀವಕ್ಕೆ ದೊಡ್ಡ ಉಪಕಾರ. ಏನು ಅಡುಗೆ ಮಾಡಬೇಕು ಅಂತ ಒಂದು ಗಂಟೆವರೆಗೆ ಯೋಚಿಸಿ ಪಾಸ್ತಾ ರೆಡಿ ಮಾಡಿ, ಉಫ್, ಎಲ್ಲದಕ್ಕಿಂತ ದೊಡ್ಡ ಕೆಲಸ ಅಂದರೆ ಅಡುಗೆ ಮಾಡೋದು, ಓ ಗಾಡ್ ಅಂತ ಪ್ಲೇಟ್ನಲ್ಲಿ ತನಗಾಗಿ ಪಾಸ್ತಾ ಹಾಕ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಕೂತು ತಿಂತಿರ್ತಾಳೆ. ಅಷ್ಟರಲ್ಲಿ ಚಂದನಾಳ ದೃಷ್ಟಿ ಲಾಕ್ ಆಗಿರೋ ರೂಮ್ ಕಡೆ ಹೋಗುತ್ತೆ. ಇಂದು ಹೇಗಾದರೂ ಮಾಡಿ ಈ ರೂಮ್ನಲ್ಲಿ ಏನಿದೆ ಅಂತ ನಾನು ನೋಡಲೇಬೇಕು ಅಂತ ಆ ರೂಮ್ ಹತ್ರ ಹೋಗಿ ನಿಲ್ತಾಳೆ. ಈ ರೂಮ್ ಪಾಸ್ವರ್ಡ್ ಏನು ಅಂತ ಏನೇನೋ ಪಾಸ್ವರ್ಡ್ ಟ್ರೈ ಮಾಡ್ತಾಳೆ. ಆದರೆ ಅವೆಲ್ಲವೂ ಇನ್ಕರೆಕ್ಟ್ ಬರುತ್ತೆ. ಹೀಗೆ ಹೇಗೆ ಇನ್ನು ಕೇವಲ ಎರಡು ಚಾನ್ಸ್ ಇದೆ ಅಂದ್ಕೊಳ್ತಾಳೆ ಚಂದನ. ಅದೇ ಸಮಯದಲ್ಲಿ ಆಫೀಸ್ನಲ್ಲಿರೋ ವಿರಾಟ್ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ಅದನ್ನು ನೋಡಿದ ವಿರಾಟ್ ಕಣ್ಣುಗಳು ಕೋಪದಿಂದ ಕೆಂಪಾಗುತ್ತೆ. ಯಾರಿಗೆಷ್ಟು ಧೈರ್ಯ ಆ ರೂಮ್ ಬಾಗಿಲು ತೆಗೆದು ನೋಡ್ತಿದ್ದಾರೆ ಅಂತ ಆಫೀಸ್ನಿಂದ ವೇಗವಾಗಿ ಹೊರಡ್ತಾನೆ ವಿರಾಟ್. ಚಂದನ ಇನ್ನೊಂದು ಪಾಸ್ವರ್ಡ್ ಟ್ರೈ ಮಾಡ್ತಾಳೆ. ಆದರೂ ಕೂಡ ಇನ್ಕರೆಕ್ಟ್ ಬಂದಾಗ ತಲೆ ಚಚ್ಕೊಳ್ತಾಳೆ. ಇದೇ ಲಾಸ್ಟ್ ಚಾನ್ಸ್, ಈಗ ಏನು ಮಾಡಬೇಕು ಅಂತ ಏನೋ ಯೋಚಿಸಿ ಪಾಸ್ವರ್ಡ್ ಪ್ರೆಸ್ ಮಾಡಿದ ಕೂಡಲೇ ಡೋರ್ ಅನ್ಲಾಕ್ ಆಗಿಬಿಡುತ್ತೆ. ಅದನ್ನು ನೋಡಿ ಚಂದನ ಮುಖದಲ್ಲಿ ಸಂತೋಷದ ನಗು ಮೂಡುತ್ತೆ. ವಾವ್, ಸೋ ನೈಸ್ ಪಾಸ್ವರ್ಡ್, ನಾನಲ್ಲದೆ ಯಾರೂ ಕೂಡ ಈ ರೂಮ್ ತೆಗೆಯೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಪಾಸ್ವರ್ಡ್ ಸ್ವೀಟಾರ್ಟ್ ಅಂತಿದೆ.
ಖುಷಿಯಿಂದ ಬಾಗಿಲು ತೆಗೆದು ಒಳಗೆ ಹೋಗ್ತಾಳೆ ಚಂದನ. ಆ ರೂಮ್ ಪೂರ್ತಿ ಕತ್ತಲೆ ಆಗಿರುತ್ತೆ. ಬಹಳ ಕಷ್ಟಪಟ್ಟು ಲೈಟ್ ಸ್ವಿಚ್ ಹುಡುಕಿ ಲೈಟ್ ಆನ್ ಮಾಡಿ ಆ ರೂಮ್ ನೋಡಿದ ಚಂದನಾಳ ಕಣ್ಣುಗಳು ಆಶ್ಚರ್ಯದಿಂದ ಅರಳುತ್ತೆ. ಲೈಟ್ಸ್ ಆನ್ ಆದಮೇಲೆ ಆ ರೂಮ್ ಪೂರ್ತಿ ನೋಡಿದ ಚಂದನ ಶಾಕ್ ಆಗಿಬಿಡ್ತಾಳೆ. ರೂಮ್ ತುಂಬ ಅವಳ ಫೋಟೋಗಳೇ ಇರುತ್ತವೆ. ಚಿಕ್ಕಂದಿನಿಂದ ಹಿಡಿದು ಇಲ್ಲಿವರೆಗೆ ಅವಳ ಪ್ರತಿಯೊಂದು ಫೋಟೋ ಅಲ್ಲಿದೆ. ಇನ್ನು ಅನೇಕ ಪೇಂಟಿಂಗ್ಗಳು ಕೂಡ ಇವೆ. ಸುತ್ತಲೂ ನೋಡ್ತಿದ್ದ ಚಂದನಾಳ ದೃಷ್ಟಿ ಎದುರಿಗಿದ್ದ ಗೋಡೆ ಮೇಲೆ ಹೋಗುತ್ತೆ. ಅಲ್ಲಿಗೆ ಹೋಗಿ ಆ ಫೋಟೋ ನೋಡ್ತಾ ನಿಂತು ಬಿಡ್ತಾಳೆ. ಯಾಕಂದರೆ ಅವಳು ಇಂಡಿಯಾಗೆ ಬರುವ ಒಂದು ದಿನ ಮೊದಲು ತೆಗೆದ ಫೋಟೋ ಅದು. ಬಹಳ ದೊಡ್ಡದಾಗಿರುತ್ತೆ. ಆ ಇಡೀ ಗೋಡೆ ಆ ಒಂದು ಫೋಟೋದಿಂದಲೇ ತುಂಬೋಗಿರುತ್ತೆ. ಇವೆಲ್ಲ ಹೇಗೆ ಅಂತ ಯೋಚಿಸ್ತಿರ್ತಾಳೆ ಚಂದನ. ನೀನಿಲ್ಲಿ ಏನು ಮಾಡ್ತಿದ್ಯಾ ಅಂತ ಕೇಳಿದ ಧ್ವನಿಗೆ ಹಿಂದೆ ತಿರುಗಿ ನೋಡ್ತಾಳೆ. ಬಾಗಿಲ ಹತ್ತಿರ ವಿರಾಟ್ ನಿಂತಿದ್ದಾನೆ ಮತ್ತು ಅವಳ ಕಡೆ ಕೋಪದಿಂದ ನೋಡ್ತಿದ್ದಾನೆ. ಏನು ಮಾತನಾಡದೆ ವಿರಾಟ್ ಕಡೆ ನೋಡ್ತಾ ಇರ್ತಾಳೆ ಚಂದನ. ಅವಳ ಹತ್ರ ಬಂದು ಭುಜವನ್ನು ಗಟ್ಟಿಯಾಗಿಡಿದು ನೀನಿಲ್ಲೇನು ಮಾಡ್ತಿದ್ಯಾ ಅಂತ ಬಹಳ ಗಂಭೀರ ಧ್ವನಿಯಲ್ಲಿ ಕೇಳ್ತಾನೆ ವಿರಾಟ್. ಅವನು ಎಷ್ಟು ಗಟ್ಟಿಯಾಗಿ ಕೇಳ್ದ ಅಂದರೆ ಆ ಧ್ವನಿಗೆ ಚಂದನ ನಡುಗಿ ಹೋಗ್ತಾಳೆ. ಇವೆಲ್ಲ ಏನು ಅಂತ ಸುತ್ತಲೂ ನೋಡ್ತಾ ಕೇಳ್ತಾಳೆ ಚಂದನ. ನನ್ನ ಕಡೆ ನೋಡು ಸ್ವೀಟಾರ್ಟ್ ಅಂತ ಅವಳೆರಡು ಕೆನ್ನೆಗಳನ್ನ ಒತ್ತಿ ತನ್ನ ಕಡೆ ತಿರುಗಿಸ್ಕೊತಾನೆ ವಿರಾಟ್. ಚಂದನ ಅವನ ಕಣ್ಣುಗಳನ್ನೇ ನೋಡ್ತಾಳೆ. ಅವಳ ಸೊಂಟ ಹಿಡಿದು ಹತ್ರ ಎಳೆದು, ಇವೆಲ್ಲ ನನ್ನ ಪ್ರೀತಿ ಸ್ವೀಟಾರ್ಟ್. ಅಂದರೆ ನೀವು ನನ್ನ ಹಿಂದೆ ಸ್ಪೈ ಇಟ್ಟಿದ್ದೀರಾ? ಅವಳನ್ನ ಬಿಟ್ಟು ಸ್ವಲ್ಪ ದೂರ ಹೋಗಿ ಆ ರೂಮ್. ಅಲ್ಲ ಸ್ವೀಟಾರ್ಟ್, ಪ್ರತಿ ಕ್ಷಣ ನಿನ್ನ ನೆರಳಿನಂತೆ ನಿನ್ನ ಜೊತೆಯಲ್ಲಿದ್ದೆ. ನಿನ್ನ ಪ್ರತಿಯೊಂದು ವಿಷಯವನ್ನು ನಾನು ತಿಳ್ಕೊಂಡಿದ್ದೀನಿ ಅಂತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, ಹತ್ತು ವರ್ಷ ನಿನ್ನ ಮೇಲೆ ನೊಣ ಕೂಡ ಕುಳಿತುಕೊಳ್ಳದಂತೆ ನಾನು ನಿನ್ನನ್ನು ಕಾಪಾಡಿದ್ದೀನಿ ಸ್ವೀಟಾರ್ಟ್. ಆ ಹತ್ತು ವರ್ಷಗಳಲ್ಲಿ ನೀನು ನನ್ನ ಉಸಿರಿನಲ್ಲಿ ಯಾವಾಗ ಬೆರೆತು ಹೋದೆಯೋ ನನಗೂ ತಿಳಿಲಿಲ್ಲ. ನೀನು ನನ್ನ ಉಸಿರು, ನಿನ್ನ ಹಿಂದೆ ನೆರಳಿನಂತೆ ಇದ್ದೆ. ಯಾಕಂದರೆ you are main. ನಿನ್ನನ್ನು ನನ್ನವಳನ್ನಾಗಿ ಮಾಡ್ಕೊಳ್ಬೇಕೆಂಬ ಹಠ ನನ್ನಲ್ಲಿ ಉರಿತಿರಬೇಕು. ಈ ರೂಮ್ ಮತ್ತು ಈ ರೂಮ್ನಲ್ಲಿರೋ ಪ್ರತಿಯೊಂದು ಫೋಟೋ ನನ್ನ ಪ್ರೀತಿಗೆ, ನನ್ನ ಹಠಕ್ಕೆ ಸಾಕ್ಷಿ. ನೀನೇ ನನ್ನ ಲೈಫ್ ಮತ್ತು ಎಲ್ಲಕ್ಕಿಂತ ದೊಡ್ಡ ವಿಷಯ ಏನಂದರೆ ಅಂದರೆ ಸಡನ್ನಾಗಿ ಚಂದನಾಳ ಸೊಂಟ ಹಿಡಿದು ಹತ್ತಿರ ಎಳೆದು ಅವಳ ಕಣ್ಣುಗಳಲ್ಲಿ ನೋಡ್ತಾ you are my desire ಅಂತ ಅವಳ ಹಣೆಗೆ ತನ್ನ ಹಣೆಯನ್ನು ಆನಿಸಿ ಕಣ್ಮುಚ್ಕೊಳ್ತಾನೆ ವಿರಾಟ್. ಚಂದನ ಶಾಕ್ ಆಗಿ ವಿರಾಟ್ ಕಡೆ ನೋಡ್ತಿರ್ತಾಳೆ. ಈಗೇನು ಮಾತಾಡಬೇಕಂತ ಅವಳಿಗೆ ತಿಳಿತಿಲ್ಲ. ತಾನೆಂದರೆ ಇಷ್ಟ ಅಂತ ಅವಳಿಗೆ ತಿಳಿದಿತ್ತು, ಆದರೆ ಇಷ್ಟೊಂದು ಇಷ್ಟ, ಇಷ್ಟು ಮಿತಿ ಮೀರಿದ ಪ್ರೀತಿ ಇರುತ್ತೆ ಅಂತ ಅವಳು ಅಂದುಕೊಂಡೇ ಇರಲಿಲ್ಲ. ವಿರಾಟ್ ಕಡೆ ನೋಡ್ತಾ ಬಹಳ ಧೈರ್ಯ ತಂದುಕೊಂಡು, ವಿರಾಟ್ ಅವರೇ ಅಂತ ಮೆಲ್ಲ ಕರೀತಾಳೆ. ನೀವು ಈ ರೂಮನ್ನು ಜೀವನದಲ್ಲಿ ಯಾವಾಗಲೂ ನನಗೆ ತೋರಿಸ್ಬಾರ್ದು ಅಂದ್ಕೊಂಡಿದ್ರಲ್ವಾ? ಅವಳ ಮಾತಿಗೆ ಕಣ್ ತೆರೆದು ಅವಳ ಕಡೆ ನೋಡ್ತಾನೆ, ಈ ರೂಮ್ನಲ್ಲಿ ನನ್ನ ಪ್ರೀತಿ ಇದೆ, ಆದರೆ ಆ ಪ್ರೀತಿಯ ಜೊತೆ ನನ್ನ ನೋವು ಕೂಡ ಇದೆ. ಅದಕ್ಕೆ ನಾನು ನಿನಗೆ ನನ್ನ ಪ್ರೀತಿಯನ್ನು ಮತ್ತು ನೋವನ್ನು ಪರಿಚಯಿಸೋದಕ್ಕೆ ಇಷ್ಟಪಡಲಿಲ್ಲ ಅಂತಾನೆ ವಿರಾಟ್.
ಆದರೆ ನಿಮ್ಮ ಪ್ರತಿಯೊಂದು ನೋವಿಗೆ ಮದ್ದು ನಾನೇ ಅಲ್ವಾ ವಿರಾಟ್ ಅವರೇ? ಹೌದು ಸ್ವೀಟಾರ್ಟ್, ನನ್ನ ನೋವಿಗೆ ಮದ್ದು ನೀನು ಮಾತ್ರ. ಅದಕ್ಕೆ ನೀನು ನನ್ನ ಜೀವನಕ್ಕೆ ಬಂದ ಮೇಲೆ ಈ ರೂಮ್ನಲ್ಲಿ ನಾನು ಇನ್ನೂ ನೋವು ಅನುಭವಿಸಲಿಲ್ಲ. ಕೇವಲ ನನ್ನ ಪ್ರೀತಿ ಮತ್ತು ಡಿಸೈರ್ ಮಾತ್ರ ಅನುಭವಿಸಿದೆ ಅಂತ ಚಂದನಾಳ್ ತುಟಿಗಳೇ ನೋಡ್ತಾನೆ. ಏನಾಯಿತು ವಿರಾಟ್ ಅವರೇ? I want kiss sweetheart ಅಂತ ಅವಳ ತುಟಿಗಳನ್ನು ಅಪ್ಕೊಳ್ತಾನೆ. ಬಹಳ ಹೊತ್ತಿನವರೆಗೆ ಪ್ರೀತಿಯಿಂದ ಚುಂಬಿಸಿ ನಂತರ ಅದನ್ನು ಫ್ಯಾಷನ್ ಆಗಿ ಬದಲಿಸಿ ಹದಿನೈದು ನಿಮಿಷದ ನಂತರ ಅವಳನ್ನ ಬಿಟ್ಟು ಹಣೆ ಮೇಲೆ ಮುತ್ತಿಟ್ಟು I love you sweetheart ಅಂತಾನೆ Virat. I love you too Virat ಅವರೇ. ಆದರೆ ನೀವು ಪೇಂಟಿಂಗ್ ಮಾಡ್ತೀರಂತ ನನಗೆ ಯಾವತ್ತೂ ಹೇಳಿರಲಿಲ್ಲ. ಇದು ನನ್ನ ಲೈಫ್ ಸೀಕ್ರೆಟ್ ಸ್ವೀಟಾರ್ಟ್. ಚಿಕ್ಕಂದಿನಲ್ಲಿ ಅಮ್ಮ ನನಗೆ ಕಲಿಸ್ಕೊಟ್ಟದ್ದು. ನನ್ನ ಪೇಂಟಿಂಗ್ ಮಾಡಿ ವಿರಾಟ್ ಅವರೇ, ನಾನು ನೋಡ್ತೀನಿ. ಓಕೆ ಸ್ವೀಟಾರ್ಟ್ ಅಂತ ತನ್ನ ಬ್ಲೇಸರ್ ತೆಗೆದು ಕುರ್ಚಿಯಲ್ಲಿ ಕೂತು ಪೇಂಟಿಂಗ್ ಮಾಡೋದಕ್ಕೆ ಶುರು ಮಾಡ್ತಾನೆ. ನೀವೀಗ ಯಾವ ಪೇಂಟಿಂಗ್ ಮಾಡ್ತೀರಿ ವಿರಾಟ್ ಅವರೇ? ನಾನು ಇದುವರೆಗೆ ನಿನ್ನ ಪೇಂಟಿಂಗ್ ಬಿಟ್ಟು ಯಾರ ಪೇಂಟಿಂಗ್ ಕೂಡ ಮಾಡಿಲ್ಲ. ಆ ಮಾತಿನಲ್ಲೇ ತನ್ನ ಪ್ರಶ್ನೆಗೆ ಉತ್ತರ ಸಿಕ್ಬಿಡುತ್ತೆ ಚಂದನಾಳಿಗೆ. ಒಂದು ಗಂಟೆ ನಂತರ ಸಿದ್ಧವಾದ ಪೇಂಟಿಂಗ್ ನೋಡಿ ವಾವ್ ಅಂತ ಖುಷಿಯಿಂದ ಕಿರಿಚ್ತಾಳೆ ಚಂದನ. ಅವಳು ಹೇಗಿದ್ದಾಳೋ ಹಾಗೆ ಬಿಡಿಸಿರ್ತಾನೆ ವಿರಾಟ್. ಇದು ನಿಜಕ್ಕೂ ಸುಂದರವಾಗಿದೆ ವಿರಾಟ್ ಅವರೇ ಅಂತ ಅವನನ್ನು ಅಪ್ಕೊಂಡು ಕೆನ್ನೆ ಮೇಲೆ ಮುತ್ತಿಡ್ತಾಳೆ. ಹ್ಞೂ, ಆದರೆ ನಿನ್ನಷ್ಟು ಸುಂದರ ಅಲ್ಲ ಅಂತ ಚಂದನಾಳನ್ನು ಎತ್ಕೊಂಡು ಅಲ್ಲಿಂದ ರೂಮ್ಗೆ ಕರೆದೊಯ್ತಾನೆ ವಿರಾಟ್. ಚಂದನ ನಿದ್ರೆ ಮಾಡ್ತಿರ್ತಾಳೆ. ವಿರಾಟ್ ಅವಳನ್ನೇ ನೋಡ್ತಾ ಇರ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಹಣೆ ಮೇಲೆ ಮುತ್ತಿಡ್ತಾನೆ. ನಿದ್ರೆಯಲ್ಲೇ ಚಂದನಾಳ ಮುಖದಲ್ಲಿ ನಗು ಮೂಡುತ್ತೆ. ಆ ನಗು ನೋಡಿ ಅವಳಿಗೆ ಬ್ಲ್ಯಾಂಕೆಟ್ ಹೊದಿಸಿ ಹೊರಗೆ ಹೋಗ್ತಾನೆ ವಿರಾಟ್. ಹೊರಗೆ ಹೋಗಿ ಪೇಂಟಿಂಗ್ ರೂಮ್ ಒಳಗೆ ಸೇರಿ ಅಲ್ಲೇ ಇದ್ದ ಸೋಫಾದಲ್ಲಿ ಕೂತು ತಲೆ ಹಿಂದೆ ಹಾಕಿ ಕಣ್ಮುಚ್ಚಿ ಕಳೆದ ಕಾಲದ ನೆನಪುಗಳನ್ನ ಮಾಡ್ಕೊಳ್ತಾನೆ ವಿರಾಟ್. ಫ್ಲ್ಯಾಶ್ ಬ್ಯಾಕ್ ಹದಿನೈದು ವರ್ಷಗಳ ಹಿಂದೆ ಫಾರ್ಮ್ ಹೌಸ್ನಲ್ಲಿ ನಡೆದ ಘಟನೆ ನಂತರ ಅಶೋಕ್ ಅವರು ವಿರಾಟ್ನನ್ನು ತಮ್ಮನೆ ಕರ್ಕೊಂಡು ಬರ್ತಾರೆ. ಮಹದೇವ್ ಮತ್ತು ಮೋಹನ್ ರಾವ್ ದೇವ್ ಇಂಡಸ್ಟ್ರಿಯನ್ನು ತಮ್ಮ ಹೆಸರಿಗೆ ವರ್ಗಾಯಿಸೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಈ ವಿಷಯಗಳನ್ನ ನ್ಯೂಸ್ನಲ್ಲಿ ನೋಡ್ತಾ ತಿಳಿದುಕೊಳ್ತಿರ್ತಾರೆ ಅಶೋಕ್ ಅವರು. ಪ್ರಪಂಚದ ದೃಷ್ಟಿಯಲ್ಲಿ ವಿರಾಟ್ ಸತ್ತಿದ್ದಾನೆ. ಅದಕ್ಕೆ ಅಶೋಕ್ ಅವರು ಅವರನ್ನ ಮನೆಯ ಒಳಗೆ ಇರಿಸಿದ್ರು, ಹೊರಗೆ ಕಳುಹಿಸ್ತಾ ಇರಲಿಲ್ಲ. ವಿರಾಟ್ ಪೂರ್ತಿ ಸೈಲೆಂಟ್ ಆಗೋದ, ಯಾರ ಜೊತೆಗೂ ಮಾತಾಡ್ತಿರ್ಲಿಲ್ಲ, ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ, ಎಲ್ಲಿ ಕುಳಿತರೆ ಅಲ್ಲಿ ಇರ್ತಿದ್ದ. ಒಂದು ದಿನ ವಿರಾಟ್ ನ್ಯೂಸ್ ಪೇಪರ್ನಲ್ಲಿ ಮಹದೇವ್ ಮತ್ತು ಮೋಹನ್ ರಾವ್ ಫೋಟೋ ನೋಡ್ತಾನೆ. ಅದನ್ನು ನೋಡಿದ ಮೇಲೆ ಅವನಿಗೆ ಮೊದಲ ಬಾರಿ ಪ್ಯಾನಿಕ್ ಅಟ್ಯಾಕ್ ಆಗುತ್ತೆ. ವಿರಾಟ್ನನ್ನು ಹಾಸ್ಪಿಟಲ್ಗೆ ಕರೆದೊಯ್ದ ಮೇಲೆ ಪರೀಕ್ಷಿಸಿದ ಡಾಕ್ಟರ್ ಅವನನ್ನು ಇಲ್ಲಿ ಇರಿಸದೆ ಎಲ್ಲಾದರೂ ದೂರ ಕರ್ಕೊಂಡು ಹೋಗುವಂತೆ ಎಚ್ಚರಿಕೆ ನೀಡ್ತಾರೆ. ಯಾಕಂದರೆ ಅದು ಮೂರು ವರ್ಷದ ಚಿಕ್ಕ ಹುಡುಗನ ಕಣ್ಮುಂದೆ ನಡೆದ ಘಟನೆಗಳು ಪದೇ ಪದೇ ನೆನಪಿಗೆ ಬರ್ತಿದ್ದರೆ ಭರಿಸೋದು ಕಷ್ಟ. ಇಲ್ಲೇ ಇದ್ದರೆ ಯಾವುದೋ ಒಂದು ದಿನ ಸ್ಟ್ರೆಸ್ ತಾಳಲಾರದೆ ತನ್ನ ಪ್ರಾಣ ತಾನೇ ತೆಗೆದುಕೊಳ್ಬೋದು. ಅದಕ್ಕೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಈ ಊರು ಬಿಟ್ಟು ಹೋಗಿ ಅಂತ ಡಾಕ್ಟರ್ ಹೇಳಿದ ಮೇಲೆ.
ಮರುದಿನವೇ ಅಶೋಕ್ ಅವರು ಶ್ರುತಿ, ನಿಖಿಲ್, ಆನಂದ್ ಮತ್ತು ವಿರಾಟ್ನನ್ನು ಕರ್ಕೊಂಡು ನ್ಯೂಯಾರ್ಕ್ಗೆ ಶಿಫ್ಟ್ ಆಗ್ತಾರೆ. ಅಲ್ಲಿ ವಿರಾಟ್ನಿಗೆ ಒಂದು ವರ್ಷದವರೆಗೆ ಟ್ರೀಟ್ಮೆಂಟ್ ನಡೆಯುತ್ತೆ. ಅದರಿಂದ ಪ್ಯಾನಿಕ್ ಅಟ್ಯಾಕ್ ಸ್ವಲ್ಪ ಕಡಿಮೆ ಆಗುತ್ತೆ. ಸ್ವಲ್ಪ ಸ್ವಲ್ಪ ಮಾತನಾಡೋದಕ್ಕೆ ಶುರು ಮಾಡ್ತಾನೆ. ಆದರೆ ಅವನ ಮೈಂಡ್ ಅಷ್ಟರಲ್ಲಿ ತುಂಬ ಬದಲಾಗಿರುತ್ತೆ. ವಿರಾಟ್ನಿಂದ ಆರ್ ಡಿ ಆಗಿ ಯಾವಾಗ ಬದಲಾದನೆಂಬುದು ಅಶೋಕ್ ಅವರಿಗೂ ಅರ್ಥ ಆಗೋದಿಲ್ಲ. ಅವನು ನಿಖಿಲ್ನ ಹೊರತುಪಡಿಸಿ ಯಾರ ಜೊತೆಗೂ ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಅದಕ್ಕೆ ಅವನ ಬಗ್ಗೆ ನಿಖಿಲ್ಗೆ ಹೆಚ್ಚು ಗೊತ್ತು. ಆನಂದ್ಗೆ ಅವನ ಮೇಲೆ ಗೌರವ ಹೆಚ್ಚು ಮತ್ತು ಭಯ ಕೂಡ ಜಾಸ್ತಿ. ನೋಡ್ ನೋಡ್ತಾ ಐದು ವರ್ಷಗಳು ಕಳೆದು ಹೋಗುತ್ತೆ. ಈಗ ಅವನಿಗೆ ಹದಿನೆಂಟು ವರ್ಷ. ಆ ಐದು ವರ್ಷಗಳಲ್ಲಿ ಮಹದೇವ್ ಮತ್ತು ಮೋಹನ್ ರಾವ್ ಬಗ್ಗೆ ಪ್ರತಿಯೊಂದು ವಿಷಯ ತಿಳ್ಕೊಂಡಿರ್ತಾನೆ ವಿರಾಟ್. ಆಮೇಲೆ ಒಂದು ವರ್ಷದಲ್ಲೇ ತನ್ನದೇ ಆದ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ತಾನೆ. ಒಂದು ದಿನ ವಿರಾಟ್ ತನ್ನ ರೂಮ್ನಲ್ಲೇ ಇರ್ತಾನೆ. ಅಷ್ಟರಲ್ಲಿ ನಿಖಿಲ್ ಒಂದು ಫೈಲ್ ತರ್ತಾನೆ. ವಿರಾಟ್ ತಲೆ ಎತ್ತಿ ನೋಡ್ತಾನೆ. ತನ್ನ ಕೈಯಲ್ಲಿದ್ದ ಫೈಲ್ ನೋಡಿ, ಇದರಲ್ಲಿ ಆ ಮಹದೇವ್ ಮಗಳ ಡೀಟೇಲ್ಸ್ ಎಲ್ಲ ಇವೆ, ನೀನು ಚೆಕ್ ಮಾಡ್ಕೋ ಅಂತ ನಿಖಿಲ್ ಹೋಗ್ತಾನೆ. ಫೈಲ್ ಓಪನ್ ಮಾಡ್ತಾನೆ ವಿರಾಟ್. ಮೊದಲ ಪೇಜ್ನಲ್ಲಿ ಚಂದನಾಳ ಫೋಟೋ ಇರುತ್ತೆ. ಆಗ ಅವಳಿಗೆ ಹನ್ನೊಂದು ವರ್ಷ. ಸ್ವಲ್ಪ ಹೊತ್ತು ಅವಳ ಫೋಟೋ ನೋಡ್ತಿರ್ತಾನೆ ವಿರಾಟ್. ಆಮೇಲೆ ಎಲ್ಲ ಡೀಟೇಲ್ಸ್ ಓದಿ ಫೈಲ್ ಕ್ಲೋಸ್ ಮಾಡಿ ಕಣ್ಮುಚ್ಚಿ ತೆರೀತಾನೆ. ಆ ಸಮಯದಲ್ಲಿ ಅವನ ಮುಖದಲ್ಲಿ ಆ ಕ್ರೂರ ನಗು ಮೂಡುತ್ತೆ. ಚಂದನ, ಇಂದಿನಿಂದ ನಿನ್ನ ನೆರಳಿನಂತೆ ನಿನ್ನ ಹಿಂದೆ ನಾನಿರ್ತೀನಿ ಅಂತ ಗಟ್ಟಿಯಾಗಿ ನಕ್ಕು ಕಣ್ಮುಚ್ಕೊಳ್ತಾನೆ. ಇಂಡಿಯಾದಲ್ಲಿದ್ದ ಮಹದೇವ್ ಸ್ಟಡೀಸ್ಗಾಗಿ ಚಂದನಾಳನ್ನು ಲಂಡನ್ ಕಳಿಸಿರ್ತಾರೆ. ಲಂಡನ್ನಲ್ಲಿ ಚಂದನ ಮತ್ತು ತನುಜ ಒಟ್ಟಿಗೆ ಇರ್ತಾರೆ. ವಿರಾಟ್ ಕೂಡ ಕೆಲವರನ್ನ ಲಂಡನ್ಗೆ ಕಳಿಸ್ತಾನೆ. ಅಲ್ಲಿ ಚಂದನಾಳಿಗೆ ಸಂಬಂಧಿಸಿದ ಪ್ರತಿ ಸೆಕೆಂಡಿನ ಮಾಹಿತಿಯನ್ನು ಅವರು ತಲುಪಿಸ್ತಿರ್ತಾರೆ. ಅವಳಿಗೆ ಬಂದ ಪ್ರತಿಯೊಂದು ಪ್ರಾಬ್ಲಮನ್ನು ಕೂಡ ವಿರಾಟ್ ಸಾಲ್ವ್ ಮಾಡ್ತಿದ್ದ. ಯಾಕಂದ್ರೆ ಅವಳಿಗೆ ಯಾವುದಾದ್ರೂ ಪ್ರಾಬ್ಲಮ್ ಬರಬೇಕಂದ್ರೆ ಅದು ತನ್ನಿಂದಲೇ ಬರಬೇಕು. ಯಾವಾಗಲಾದರೂ ತನ್ನ ಕೈಯಲ್ಲೇ ಅವಳ ಜೀವನ ನಾಶವಾಗಬೇಕು ಅಂತ ಅಂದ್ಕೊಂಡಿದ್ದ. ನೋಡ್ ನೋಡುತ್ತಾ ಸೇಡು ತೀರಿಸ್ಕೊಳ್ಬೇಕೆಂದುಕೊಂಡವನ ಮನಸ್ಸಿನಲ್ಲಿ ಚಂದನಾಳ ಮೇಲೆ ಆಸೆ ಮತ್ತು ಪ್ರೀತಿ ಯಾವಾಗ ಬೆಳೀತೋ ತಿಳಿಲಿಲ್ಲ. ಆದರೆ ಅವನಿಗೆ ತನ್ನ ಮನಸ್ಸಿನ ಫೀಲಿಂಗ್ ಅರ್ಥ ಆಗ್ತಿತ್ತು. ಆದರೂ ಅದನ್ನು ಇಗ್ನೋರ್ ಮಾಡ್ತಿದ್ದ. ಯಾಕಂದರೆ ಮಹದೇವ್ ಮಗಳ ಮೇಲೆ ಸೇಡು ತೀರಿಸ್ಕೊಳ್ಬೇಕಂತ ಗಟ್ಟಿಯಾಗಿ ನಿರ್ಧರಿಸಿದ್ದ. ಹಾಗೆ ಹತ್ತು ವರ್ಷಗಳು ಅವಳನ್ನ ನೆರಳಿನಂತೆ ಕಾಪಾಡ್ತಾ ಅವಳ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದ. ಯಾವಾಗ ಅವಳು ಇಂಡಿಯಾಗೆ ಬಂದಲೋ ಕೂಡಲೇ ಅವಳನ್ನು ಕಿಡ್ನ್ಯಾಪ್ ಮಾಡಿ ಮಹದೇವನಿಂದ ದೂರ ಮಾಡ್ದ. ಯಾಕಂದರೆ ಮಹದೇವ್ ಅವಳನ್ನು ರಂಜಿತ್ ಜೊತೆ ಮದುವೆ ಮಾಡೋದಕ್ಕೆ ನಿರ್ಧರಿಸಿದ್ರಿಂದ ಯಾರೇ ಆದರೂ ಚಂದನ ನನ್ನವಳು, ಅವಳು ಜೀವನ ಪೂರ್ತಿ ನನ್ನ ಜೊತೆ ಇರಬೇಕು ಅಂತ ಗಟ್ಟಿಯಾಗಿ ನಿರ್ಧರಿಸ್ತಾನೆ ವಿರಾಟ್. ಕಣ್ತೆರೆದು ಸುತ್ತಲೂ ನೋಡ್ತಾನೆ ವಿರಾಟ್. ಅವನ ಕಣ್ಣುಗಳು ಕೆಂಪಗಾಗಿರುತ್ತೆ. ಸೋಫಾದಿಂದ ಮೇಲೆದ್ದು ಇಂದು ತಾನು ಮಾಡಿದ ಪೇಂಟಿಂಗ್ ಮುಟ್ಟಿ, you are my sweetheart, only mine ಅಂತ ಆ ಪೇಂಟಿಂಗ್ಗೆ ಮುತ್ತಿಟ್ಟು ಬೆಡ್ರೂಮ್ಗೆ ಹೋಗಿ ಚಂದನಾಳ ಪಕ್ಕದಲ್ಲಿ ಮಲಗಿ ಅವಳನ್ನ ಎದೆ ಮೇಲೆ ಮಲಗಿಸ್ಕೊಂಡು ಖುಷಿಯಿಂದ ಕಣ್ಮುಚ್ಕೊಳ್ತಾನೆ.
ಚಂದನ ತನ್ನ ಕ್ಯಾಬಿನ್ನಲ್ಲಿ ಮುಂದಿನ ಪ್ರಾಜೆಕ್ಟ್ ಫೈಲ್ ಓದ್ತಾ ಇರ್ತಾಳೆ. ಅಷ್ಟರಲ್ಲಿ ಶ್ರುತಿಯಿಂದ ಕಾಲ್ ಬರುತ್ತೆ. ಹಲೋ ಶ್ರುತಿ. ಅದಕ್ಕೆ I need you. ಏನಾಯಿತು ಶ್ರುತಿ? ಇಂದು ಚೆಕಪ್ಗಾಗಿ ಹಾಸ್ಪಿಟಲ್ಗೆ ಹೋಗಬೇಕು, ಆದರೆ ಆನಂದ್ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೋಗಿದ್ದಾನೆ. ಈಗ ನನಗೆ ಒಂಟಿಯಾಗಿ ಹೋಗೋದಕ್ಕೆ ಭಯ ಆಗ್ತಿದೆ. ತನ್ನ ಕೈಯಲ್ಲಿದ್ದ ಫೈಲ್ ಕ್ಲೋಸ್ ಮಾಡಿ, ಓಕೆ ಶ್ರುತಿ, don't worry, ನಾನು ಬರ್ತೀನಿ, ನೀನು ಮನೆಯಲ್ಲೇ ಇರು, ನಾನು ಬಂದು ಪಿಕ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿ ವಿರಾಟ್ ಕ್ಯಾಬಿನ್ಗೆ ಹೋಗ್ತಾಳೆ ಚಂದನ. ಅಲ್ಲಿ ನಿಖಿಲ್ ಮತ್ತು ವಿರಾಟ್ ಇಂಪಾರ್ಟೆಂಟ್ ವಿಷಯವನ್ನು ಚರ್ಚಿಸ್ತಿರ್ತಾರೆ. ಏನಾಯಿತು ಸ್ವೀಟಾರ್ಟ್ ಅಂತ ಕೇಳ್ತಾನೆ ವಿರಾಟ್. ನಾನು ಶ್ರುತಿಯನ್ನು ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಿದ್ದೀನಿ ಅಂತ ಹೇಳಿದಾಗ ನಿಖಿಲ್ ಗಾಬರಿಯಿಂದ ಏನಾಯಿತು ಶ್ರುತಿಗೆ ಅಂತ ಕೇಳ್ತಾನೆ. ಏನೂ ಆಗಿಲ್ಲ ನಿಖಿಲ್ ಅವರೇ, ಜಸ್ಟ್ ರೆಗ್ಯುಲರ್ ಚೆಕಪ್ ಅಷ್ಟೇ. ನಿಖಿಲ್ ವಿರಾಟ್ ಕಡೆ ನೋಡಿ ಆನಂದ್ ಎಲ್ಲಿದ್ದಾನೆ ಅಂತ ಕೇಳ್ತಾನೆ. ನಾನು ಆನಂದನ್ನು ಒಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಹೊರಗೆ ಕಳಿಸಿದ್ದೀನಿ, ನೀನು ಹೋಗು ಅಂತ ಚಂದನಾಳಿಗೆ ಹೇಳ್ತಾನೆ ವಿರಾಟ್. ಚಂದನ ಹೋದ್ಮೇಲೆ ಮತ್ತೆ ಅವರಿಬ್ಬರು ಕೆಲಸದಲ್ಲಿ ಬ್ಯುಸಿ ಆಗ್ತಾರೆ. ವಿರಾಟ್ ಆಫೀಸ್ಗೆ ಮೋಹನ್ ರಾವ್ ಬಂದು ಕೋಪದಿಂದ ರಿಸೆಪ್ಷನಿಸ್ಟ್ ಹತ್ರ ಹೋಗಿ ನಾನು ವಿರಾಟ್ ದೇವ್ರನ್ನ ನೋಡಬೇಕು ಅಂತಾನೆ. ಸರ್, ನಿಮ್ಮ ಹತ್ರ ಅಪಾಯಿಂಟ್ಮೆಂಟ್ ಇದೆಯಾ? ಇಲ್ಲ, ಅವನಿಗೆ ಫೋನ್ ಮಾಡಿ ಮೋಹನ್ ರಾವ್ ಬಂದಿದ್ದಾನೆ ಅಂತ ಹೇಳು ಅಂತ ಕೋಪದಿಂದ ಕೂಗ್ತಾರೆ. ಅವನನ್ನೊಮ್ಮೆ ನೋಡಿ ನಿಖಿಲ್ಗೆ ಕಾಲ್ ಮಾಡ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಸರ್ ನೀವು ಹೋಗ್ಬೋದು ಅಂತ ಹೇಳಿದ ಮೇಲೆ ಅವನು ಲಿಫ್ಟ್ನಲ್ಲಿ ಹೋಗ್ತಾನೆ. ಮೋಹನ್ ರಾವ್ ಬರ್ತಿದ್ದಾನೆ ಅಂತ ಕೇಳಿ ವಿರಾಟ್ ಮುಖದಲ್ಲಿ ಕ್ರೂರ ನಗು ಮೂಡುತ್ತೆ. ಏನು ಮಾಡಬೇಕಂದ್ಕೊಂಡಿದ್ಯಾ ಅಂತ ನಿಖಿಲ್ ಕೇಳ್ತಾನೆ. ಇಂದು ಈ ಶತ್ರುತ್ವವನ್ನು ಅಂತ್ಯಗೊಳಿಸ್ತೀನಿ ಅಂತಾನೆ ವಿರಾಟ್. ಅಂದರೆ ವೆಯ್ಟ್ ಆ್ಯಂಡ್ ವಾಚ್. ಅಷ್ಟರಲ್ಲಿ ಕೋಪದಿಂದ ಬಾಗಿಲು ತೆಗೆದು ಒಳಗೆ ಬರ್ತಾನೆ ಮೋಹನ್ ರಾವ್. Welcome mister Mohan ಅಂತ ಕುರ್ಚಿಯಲ್ಲಿ ಕೂತು ಅವನ ಕಡೆ ನೋಡ್ತಾನೆ ವಿರಾಟ್. ನೀನು ನನ್ನ ಮಗನನ್ನು ಸಾಯಿಸ್ದ, ಯಾಕೆ ಹೀಗೆ ಮಾಡಿದೆ ಅಂತ ಜೋರಾಗಿ ಕೂಗ್ತಾನೆ ಮೋಹನ್ ರಾವ್. ನಿನ್ನ ಮಗನ ಹೆಣವನ್ನು ಕೂಡ ನಿನಗೆ ನೋಡೋದಕ್ಕಾಗಲಿಲ್ಲ, ಆಗ ಹೇಗನ್ನಿಸ್ತು ಮೋಹನ್ ಅಂತ ಗಂಭೀರವಾಗಿ ಕೇಳ್ತಾನೆ ವಿರಾಟ್. ನಾನು ನಿನ್ನನ್ನು ಬಿಡೋದಿಲ್ಲ, ನೀನಿದೆಲ್ಲ ಆ ಚಂದ್ರನಾಳಗಾಗಿ ಮಾಡಿದ್ದು ಅಂತ ಮೋಹನ್ ರಾವ್ ಇನ್ನು ಏನೋ ಹೇಳುವಷ್ಟರಲ್ಲಿ ವಿರಾಟ್ ಕೊಟ್ಟ ಏಟಿಗೆ ಅವನು ಕೆಳಗೆ ಬೀಳ್ತಾನೆ. ಅಷ್ಟರಲ್ಲಿ ಆನಂದ್ ಬಾಗಿಲು ತೆಗೆದು ಒಳಗೆ ಬಂದಾಗ ಅವನ ಕಡೆ ನೋಡಿ ಇವನನ್ನು ಬ್ಯಾಕ್ ಡೋರ್ನಿಂದ ಬಂಗಲೆ ಕರ್ಕೊಂಡು ಬಾ ಅಂತ ಅಲ್ಲಿಂದ ಹೊರಗೆ ಹೋಗ್ತಾನೆ ವಿರಾಟ್. ಇವನ ಚಾಪ್ಟರ್ ಕ್ಲೋಸ್ ಅಂತಾನೆ ನಿಖಿಲ್. ಇಬ್ಬರು ಮೋಹನ್ ರಾವ್ನನ್ನು ಎತ್ಕೊಂಡು ಪರ್ಸ್ನಲ್ ಲಿಫ್ಟ್ ಮೂಲಕ ಕೆಳಗೆ ಹೋಗಿ ಕಾರ್ ಬ್ಯಾಕ್ ಸೀಟ್ನಲ್ಲಿ ಹಾಕಿ ಬಂಗಲೆಗೆ ಹೊರಡ್ತಾರೆ. ವಿರಾಟ್ ಸೋಫಾದಲ್ಲಿ ಕೂತು ಮೋಹನ್ ರಾವ್ ಕಡೆ ಕೋಪದಿಂದ ನೋಡ್ತಿರ್ತಾನೆ. ಅವನನ್ನು ಕುರ್ಚಿ ಕಟ್ಟಿ ಹಾಕಿರ್ತಾರೆ ಮತ್ತು ಅವನು ಪ್ರಜ್ಞೆ ಇಲ್ಲದೆ ಇರ್ತಾನೆ. ಎಬ್ಸಿ ಇವನನ್ನು ಅಂತ ವಿರಾಟ್ ಹೇಳಿದ ತಕ್ಷಣ ಬಿಸಿ ನೀರನ್ನು ಅವನ ಮೇಲೆ ಹಾಕ್ತಾನೆ ಆನಂದ್. ಕೂಡಲೇ ಕಣ್ತೆರೆದು ಮೋಹನ್ ರಾವ್, ನನ್ನನ್ನು ಯಾಕೆ ಇಲ್ಲಿ ಬಂಧಿಸಿದ್ಯಾ, ಬಿಡು ನನ್ನ ಅಂತ ಕೂಗ್ತಾನೆ. ಬಿಟ್ಟು ಬಿಡ್ತೀನಿ ಮೋಹನ್, don't worry, ನನ್ನ ಸೇಡು ಪೂರ್ತಿ ತೀರದ ಮೇಲೆ ಇಂದು ನೀನು ಸ್ವತಂತ್ರ ಆಗ್ತೀಯಾ ಅಂತಾನೆ ವಿರಾಟ್.
ಅವನು ಹೇಳಿದ ಅರ್ಥ ಆಗದೆ ಕನ್ಫ್ಯೂಸ್ ಆಗಿ ನೋಡ್ತಾನೆ ಮೋಹನ್ ರಾವ್. ಏನು ಅರ್ಥ ಆಗ್ತಿಲ್ವಾ? ಇಂದು ನಿನ್ನ ಸಾವಿನ ದಿನ, ಹ್ಯಾಪಿ ಡೆತ್ ಡೇ ಅಂತ ಗಟ್ಟಿಯಾಗಿ ನಗ್ತಾನೆ ವಿರಾಟ್. ಮೋಹನ್ ರಾವ್ ಬಳಿ ಹೋಗಿ, ನನ್ನ ಫ್ಯಾಮಿಲಿಯನ್ನು ನೀನು ಬಹಳ ಘೋರವಾಗಿ ಸಾಯಿಸಿದೆ, ಪ್ರತಿಯೊಬ್ಬರ ಕಣ್ಣೀರಿಗೆ ಇಂದು ನಾನು ಸೇಡು ತೀರಿಸ್ಕೊಳ್ತೀನಿ ಅಂತಾನೆ ವಿರಾಟ್. ಅವನ ಮಾತು ಕೇಳಿ ಮೋಹನ್ ರಾವ್ ಅಂದು ನಡೆದ ಘಟನೆಯನ್ನು ನೆನಪಿಸ್ಕೊಳ್ತಾನೆ. ವಿರಾಟ್ ಫ್ಯಾಮಿಲಿ ಹೇಗೆ ನರಕ ಅನುಭವಿಸ್ತು, ಅವರಿಬ್ಬರು ತಂಗಿಯರ ಕಿರುಚಾಟವನ್ನೆಲ್ಲ ನೆನಪಿಸ್ಕೊಳ್ತಾನೆ. ತಕ್ಷಣ ಅಲ್ಲಿ ಇದ್ದ ಕುರ್ಚಿಯಿಂದ ಮೋಹನ್ ರಾವ್ ಮುಖಕ್ಕೆ ಹೊಡಿತಾನೆ ವಿರಾಟ್. ರಕ್ತ ಸುರಿಯುತ್ತೆ. ಅದನ್ನು ನೋಡಿ ವಿರಾಟ್ ಮುಖದಲ್ಲಿ ನಗು ಮತ್ತು ಕೋಪ ಎರಡೂ ಇರುತ್ತೆ. ಅವನ ಕಣ್ಣುಗಳಲ್ಲಿನ ಉರಿಯನ್ನು ನೋಡಿ ಎಲ್ರಿಗೂ ಭಯ ಆಗುತ್ತೆ. ಆನಂದ್ ಅವನ ಹತ್ರ ಹೋಗೋದಕ್ಕೆ ನೋಡಿದಾಗ ನಿಖಿಲ್ ಕೈ ಹಿಡಿತಾನೆ. ಈಗ ನೀನು ಅವನ ಹತ್ರ ಹೋಗೋದಕ್ಕೆ ಪ್ರಯತ್ನಿಸಬೇಡ, ಈಗ ಅವನು ವಿರಾಟ್ ಅಲ್ಲ, ಕಾಲರುದ್ರ. ಅವನ ಒಳಗಡೆ ಲಾವಾದಂತೆ ಉರಿತಿರುವ ಜ್ವಾಲಾಮುಖಿ ಹೊರಗೆ ಬರ್ತಿರುವಾಗ ಯಾರೇ ಹೋದರೂ ಸುಟ್ಟು ಹೋಗ್ತಾರೆ. ಇಷ್ಟು ವರ್ಷ ತನ್ನೊಳಗೆ ಅಡಗಿಸಿಟ್ಟಿದ್ದ ಈ ಕೋಪ, ಈ ಸೇಡು ಇಂದು ಮುಕ್ತವಾಗ್ತಿದೆ ಅಂದರೆ ಅವನನ್ನು ಹಾಗೆ ಬಿಡೋದು ಒಳ್ಳೆಯದು ಅಂತ ನಿಖಿಲ್ ಹೇಳ್ತಾನೆ. ಇಬ್ಬರು ವಿರಾಟ್ ಕಡೆ ನೋಡ್ತಾರೆ. ಕತೆ ಮುಂದುವರಿಯುತ್ತೆ. Thank you.